ನಮ್ಮ ಜೀವನದಲ್ಲಿ ಬಹಳ ರೀತಿಯ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಕೆಲವರು ನಮಗೆ ಪ್ರೀತಿ ಕೊಡ್ತಾರೆ, ಇನ್ನು ಕೆಲವರು ಖುಷಿ ಕೊಡ್ತಾರೆ, ಮತ್ತೆ ಕೆಲವರು ಸಪೋರ್ಟ್ ಮಾಡ್ತಾರೆ. ಹಾಗೆ ಇನ್ನು ಕೆಲವರು ನಾವು ಅನ್ಕೊಂಡಿರೋದೇ ಇಲ್ಲ ಅವ್ರು ನಮ್ಮ ಜೊತೆ ಇರ್ತಾರೆ ಅಂತ. ಆದರೆ ಜೊತೆ ನಿಂತು ಸ್ನೇಹ ಅಂದರೆ ಏನು ಅನ್ನೋದನ್ನ ತೋರಿಸಿಕೊಡ್ತಾರೆ ಅಲ್ವಾ? ಅಂತಹ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬಹಳಷ್ಟು ಜನ ಇರ್ತಾರೆ. ಆದರೆ ಇವರೆಲ್ಲರ ನಡುವೆ ಇನ್ನೊಂದಿಷ್ಟು ವ್ಯಕ್ತಿಗಳು ಆಗಾಗ ಬರ್ತಾರೆ, ಹೋಗ್ತಾರೆ, ಶಾಶ್ವತವಾಗಿ ನೆಲೆ ನಿಲ್ಲೋದಿಲ್ಲ. ಅದರಲ್ಲಿ ಕೆಲವರು ನಮಗೆ ಒಳ್ಳೆಯ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳು, ಒಳ್ಳೊಳ್ಳೆ ವಿಷಯಗಳನ್ನು ನಮಗೂ ತಿಳಿಸ್ಕೊಟ್ಟು ಅವ್ರು ಹಾಗೆ ಮರೆಯಾಗ್ಬಿಡ್ತಾರೆ, ಹಾಗೆ ಒಂದು ಒಳ್ಳೆಯ ನೆನಪಾಗಿ ಉಳ್ಕೋತಾರೆ ಕೂಡ. ಆದರೆ ಇನ್ನು ಕೆಲವು ವ್ಯಕ್ತಿಗಳು ನಮ್ಗನ್ಸುತ್ತೆ ಅವರು ನಮಗೆ ಮೋಸ ಮಾಡಿದ್ರು ಅಥವಾ ಅವ್ರು ನಮ್ಮ ಜೊತೆ ಹೀಗೆ ನಡ್ಕೊಂಡ್ರು, ಅವ್ರು ನಮಗೆ ನೋವು ಕೊಟ್ಟರು ಅಂತ. ಆದರೆ ಅವರಿಗೆ thanks ಹೇಳಬೇಕಂತೆ. ಯಾಕೆ ಗೊತ್ತಾ? ಅವರು ನಮ್ಮ ಜೀವನವನ್ನು ನಿಜವಾಗಿ ಬದಲಿಸುವವರು, ನಮ್ಮನ್ನು ಗಟ್ಟಿ ಮಾಡುವವರು, ನಮ್ಮನ್ನು ಇನ್ನಷ್ಟು ಮುಂದೆ ಮುಂದೆ ಹೋಗುವಂತೆ ಪ್ರೇರೇಪಣೆಯನ್ನು ನೀಡುವವರು. ಹೇಗೆ ಅಂತ ಕೇಳಿದ್ರೆ ಪಾಠ ಕಲಿಸೋದ್ರ ಮೂಲಕ. ಇನ್ನೊಂದ್ಸಲ ನೀನು ಹೆಜ್ಜೆ ಇಡುವಾಗ ಸ್ವಲ್ಪ ಜಾಗ್ರತೆಯಿಂದ ಇರು, ಇಂತಹ ವ್ಯಕ್ತಿಗಳು ನಿನಗೆ ಮುಂದೆ ಕೂಡ ಸಿಗಬಹುದು ಅಂತ. ಮತ್ತೆ ಮತ್ತೆ ಗಾಯ ಆದಂತಹ ಮನಸ್ಸು ಯಾವತ್ತೂ ಬೇಜಾರು ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಒಂದು ಜೋಕ್ಗೆ ಒಂದ್ಸಲ ನಗ್ಬೋದು, ಎರಡು ಸಲ ನಗ್ಬೋದು, ಮೂರು ಸಲ ನಗ್ಬೋದು, 4, 5, 6ನೇ ಸಲ ನಗ್ತೀವಿ ಅಂತಂದರೆ ಅದು ಸಾಧ್ಯ ಇಲ್ಲ ಅಲ್ವಾ? ಹಾಗೆ ಕೆಲವೊಂದು ವ್ಯಕ್ತಿಗಳು ಒಂದ್ಸಲ ಪಾಠ ಕಲಿಸ್ಬೋದು, ಎರಡು ಸಲ ಪಾಠ ಕಲಿಸ್ಬೋದು, ಮತ್ತೆ ಮತ್ತೆ ಅಂತಹ ವ್ಯಕ್ತಿಗಳು ಸಿಗ್ತಾರೆ ಅಂತಂದರೆ ನಮಗೂ ಗೊತ್ತಾಗತ್ತೆ ಇಂತಹ ವ್ಯಕ್ತಿಗಳು ಬರಬೇಕು ನಮ್ಮ ಜೀವನದಲ್ಲಿ, ಪಾಠ ಕಲಿಸ್ತಾನೆ ಇರಬೇಕು, ನಾವು ಕಲ್ತ್ಕೊಂಡು ಮುಂದೆ ಹೋಗ್ತಾ ಇರಬೇಕು ಅಂತ ಅಲ್ವಾ? ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾನೆ ಇರ್ತೀನಿ. ನಾನು ನಿಮ್ಮ ನಯನ. ನಮಸ್ಕಾರ.